Mahalakshmi layout ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ನ ಬಿಎಂಟಿಸಿ ಬಸ್ ನಿಲ್ದಾಣದಿಂದ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಮಾರ್ಗವಾಗಿ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿಗೆ ನೂತನವಾಗಿ KSRTC ಬಸ್ ಸಂಚಾರಕ್ಕೆ ಮಾಜಿ ಸಚಿವರು ಹಾಗೂ ಶಾಸಕರಾದ ಕೆ ಗೋಪಾಲಯ್ಯ ಚಾಲನೆ ನೀಡಿದರು. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನಾಗಮಂಗಲ ಹಾಗೂ ಕುಣಿಗಲ್ ತಾಲೂಕಿನ ನಿವಾಸಿಗಳು ಹೆಚ್ಚು ವಾಸಿಸುತ್ತಿದ್ದು, ತಮ್ಮ ಊರಿಗೆ ತೆರಳಲು ಅನುಕೂಲವಾಗಲೆಂದು ದಿನಕ್ಕೆ 2 ಬಾರಿ ಬಸ್ ಸಂಚಾರವನ್ನು ಆರಂಭಿಸಲಾಯಿತು. ಮಾಜಿ ಉಪಮಹಾಪೌರರಾದ ಶ್ರೀಮತಿ ಹೇಮಲತಾ ಗೋಪಾಲಯ್ಯ ಬಸ್ಗೆ ಪೂಜೆ ನೆರವೇರಿಸಿ ಪ್ರತಿದಿನ ಪ್ರಯಾಣ ಮಾಡುವ ನಾಗರಿಕರಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಸ್ಥಳೀಯ ಮುಖಂಡರೆಲ್ಲರೂ ಭಾಗವಹಿಸಿ ಶಾಸಕ ಶ್ರೀ ಕೆ ಗೋಪಾಲಯ್ಯನವರಿಗೆ ಕ್ಷೇತ್ರದ ಜನತೆ ಬಗ್ಗೆ ಇರುವ ಕಾಳಜಿ ಕುರಿತು ಎಲ್ಲರೂ ಪ್ರಶಂಸೆ ವ್ಯಕ್ತಪಡಿಸಿದರು.
ಇಲ್ಲಿ ಈ ಭಾಗದಲ್ಲಿ ನಾಗಮಂಗಲ, ಮಾಗಡಿಯಿಂದ, ಕುಣಿಗಲ್ಲಿಂದ ಬರ್ತಕ್ಕಂಥ ಕುಟುಂಬಗಳು ಜಾಸ್ತಿ ಇದೆ. ಬಹುಶಃ ನಾವು ಒಂದು ರೇಷನ್ ತರಬೇಕಾದ್ರೂ ತಿರ್ಗಾ ಭಾಳ ಕಷ್ಟ ಆಗೋದು ಅಲ್ಲಿಂದ ತರಬೇಕಾದ್ರೂ. ಇವತ್ತು ನಾಗಮಂಗಲಕ್ಕೆ ಇಲ್ಲಿಂದ ನಂದಿನಿ ಬಡಾವಣೆಯಿಂದ ನೆಲಮಂಗಲ, ಕುಣಿಗಲ್, ಯಡಿಯೂರು, ಬೆಳ್ಳೂರು ಕ್ರಾಸ್ ಅಲ್ಲಿಂದ ನಾಗಮಂಗಲಕ್ಕೆ ಹೋಗ್ತಕ್ಕಂಥದ್ದಿದೆ. ಇನ್ನು ಕೆಲವರು ಸ್ನೇಹಿತರು ಅಮೃತೂರ್ ಮೇಲೆ ಹೋಗಬೇಕು ಅಂತಕ್ಕಂಥದ್ದು, ಇನ್ನು ಕೆಲವು ಸ್ನೇಹಿತರು ನೆನ್ನೆಯಿಂದ ನಮಗೆ ಶಿವನ ದೇವಸ್ಥಾನದಿಂದ ಕೊಡಬೇಕು, ಹತ್ತು ಕಡೆ ಜಾಸ್ತಿ ಇದ್ದೀವಿ ಅಂತಕ್ಕಂಥದ್ದು. ಇನ್ನೊಂದು ಬಸ್ ಕೊಟ್ಟಾಗ ಭಾಗಶಃ ನಾನು ಅನ್ಕೊಂಡಿರೋದು ಶಿವನ ದೇವಸ್ಥಾನದಿಂದ ಇದನ್ನು ಮಾಡಿ ವಯ ಹಿಂಗೆ ಬರೋ ರೀತಿ ಒಂದು ಇಲ್ಲಿಂದ ನಂದಿನಿ ಬಡಾವಣೆಯಿಂದ ಆದರೆ ಅಲ್ಲಿಗೆ ಈ ಭಾಗದಲ್ಲಿರ್ತಕ್ಕಂಥವ್ರಿಗೆ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ಪ್ರತಿನಿತ್ಯ ಬೆಳಗ್ಗೆ 7:15ಗೆ ಅಲ್ಲಿ ಬಿಡುತ್ತೆ. ಇಲ್ಲಿ ನಾಗಮಂಗಲದಲ್ಲಿ 9:45ಗೆ ಇಲ್ಲಿ ಬರುತ್ತೆ ಬಸ್ಸು. ತಿರ್ಗಾ ಇಲ್ಲಿ 10:15ಗೆ ಬಿಡುತ್ತೆ. 10:15ಗೆ ಬಿಟ್ಟು 12:45ಕ್ಕೆ ಅಲ್ಲಿ ಹೋಗುತ್ತೆ. 12:45 1 ಗಂಟೆಗೆ ಅಲ್ಲಿ ಹೋಗುತ್ತೆ. 4:15ಗೆ ಅಲ್ಲಿ ಬಿಟ್ಟು ಹೋಗಿ ಅಲ್ಲಿ ಬಸ್ ಅಲ್ಲೇ ಆಲ್ಟ್ ಆಯ್ತದೆ, ಆಲ್ಟ್ ಆಗುತ್ತೆ. ನಿಮಗೂ ಅಡ್ಜಸ್ಟ್ ಆಗೋಕ್ಕೆ ಒಂದು 2 ದಿನ 3 ದಿನ ಬೇಕಾಗುತ್ತೆ. ನೀವು ಇಲ್ಲಿನ ನಿವಾಸಿಗಳೇನಿದ್ರೆ ಊರ ಕಡೆ ಹೋಗೋರಿಗೆ ಈಗ ಹೆಣ್ಮಕ್ಳು ಫ್ರೀಯಾಗಿ ಹೋಗ್ಬೋದು. ಇಲ್ಲೇ ನಾಗಮಂಗಲ, ಕುಣಗಲು ಇದಕ್ಕೆ ಬಸ್ಸು ಬರುತ್ತೆ, ಬಂದೈತೆ ಅಂತಕ್ಕಂಥದ್ದನ್ನ ನೀವುಗಳು ತಿಳಿಸ್ಬೇಕು. ಮನೆಗಳಲ್ಲಿ ನೀವು ವಾಸ ಮಾಡ್ತಕ್ಕಂಥ ಪ್ರದೇಶದಲ್ಲಿ ನೀವು ತಿಳಿಸಿದ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ. ಅದು ಅನುಕೂಲ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ನೀವೇನು ಕೇಳಿದರೆ ಅದನ್ನ ಮಾಡಿಕೊಟ್ಟಿದ್ದೇನೆ. ಮುಂದಿನ ದಿನದಲ್ಲಿ ಬೇರೆ ಭಾಗದವರು ಕೇಳ್ತಾ ಇದ್ದಾರೆ, ಇನ್ನು ಒಂದು ಹೊಸ ಬಸ್ನ ಕೊಡ್ತೀವಿ ಅಂತಕ್ಕಂಥದ್ದಲ್ಲಿ ಅವಾಗ ಕೊಟ್ಟಾಗ ನಾನು ಮಾತಾಡಿ ನಿಮಗೆ ಬೇರೆ ಭಾಗದಿಂದನೂ ಅಲ್ಲಿಗೆ ಹೋಗೋದಕ್ಕೆ ಕುಣಗಲು ಮತ್ತು ನಾಗಮಂಗಲಕ್ಕೆ ಹೋಗೋದಕ್ಕೂ ಅನುಕೂಲವನ್ನು ಮಾಡಿಕೊಡ್ತೇನೆ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ಕಳೆದ 2 ತಿಂಗಳಲ್ಲಿ 2 ಬೇಡಿಕೆ ಇಟ್ರಿ. ಒಂದು ಕೆಂಪೇಗೌಡ ಪ್ರತಿಮೆ, ಮೊನ್ನೆ ಜಯಚಂದ್ರ ಸರ್ ಅವ್ರು ಬಂದರು ಒಂದು ಕಾರ್ಯಕ್ರಮಕ್ಕೆ, ಗೋಕುಲಾಷ್ಟಮಿಗೆ ಬಂದಾಗ ಗೋಪಾಲಯ್ಯ ಭಾಳ ಚೆನ್ನಾಗಿ ಮಾಡಿಸಿದ್ಯಾ ಅಂತಕ್ಕಂಥದ್ದು ಹೇಳಿದ್ರು.
ಭಾಳ ಚೆನ್ನಾಗಿ ಮಾಡಿಸಿದ್ಯಾ, ಅದು ಭಾಳ ಚೆನ್ನಾಗೈತೆ ಈ ಸರ್ಕಲಲ್ಲಿ ಅಂತಕ್ಕಂಥದ್ದನ್ನ ಹೇಳಿದ್ರು. ಕೆಂಪೇಗೌಡ ಪ್ರತಿಮೆನ ಇದು ಹೇಳಿದ್ರು. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಇವತ್ತು ನಮ್ಮ ಮುಖಂಡರುಗಳು ಹೋಗಿ ಬನ್ನಿ, ಊರಿಗೆ ಹೋಗ್ಬಿಟ್ಟು ತಿರ್ಗಾ ಬರ್ತಾ ಇದೇ ಬಸ್ಸಲ್ಲಿ ವಾಪಸ್ ಬನ್ನಿ. ನೀವು ಈ ಬಸ್ಸಲ್ಲೂ ಕಲೆಕ್ಷನ್ನು ಆಗಬೇಕು. ಹಾಂ ಹಾಂ ಕಲೆಕ್ಷನ್ ಆಗಬೇಕಾದ್ರೆ ನೀವು ಲೇಡೀಸೂ ಹೋಗಲಿ, ಊರ ಕಡೆ ಹೋಯ್ತಕ್ಕಂಥವ್ರು, ನೀವು ಜೆಂಟ್ಸೂ ಹೋಗ್ತಕ್ಕಂಥವ್ರು, ಇದನ್ನೇ ವಾಟ್ಸಪ್ಗಳಲ್ಲಿ ಈ ಬಸ್ಸನ್ನು ಬಿಟ್ಟಿರ್ತಕ್ಕಂಥದ್ದನ್ನ ಎಲ್ರಿಗೂ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿರಿ. ಎಲ್ರಿಗೂ ಒಳ್ಳೇದಾಗಲಿ.
ಇವತ್ತು ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಒಂದು ವಾರ್ಡ್ ನಂದಿನಿ ಲೇಔಟಲ್ಲಿ ಸುಮಾರು ನಮ್ಮ ನಾಗಮಂಗಲ ಕುಣಿಗಲ್ ಕಡೆಯಿಂದ ಬಂದಿರೋರು ಸಾಕಷ್ಟು ಜನ ಇರೋದ್ರಿಂದ ಇವತ್ತು ಇಲ್ಲಿ ಎಲ್ಲ ನಾಗರಿಕರ ಒಂದು ಬೇಡಿಕೆ ನಾಗಮಂಗಲ ಕಡೆ ನಮ್ಮ ಊರ ಕಡೆಗೆ ಒಂದು ಬಸ್ಸನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋದು ಹಲವಾರು ದಿನಗಳ ಒಂದು ಬೇಡಿಕೆ ಇವತ್ತು ಕನಸು ನೆರವೇರಿದೆ. ಇವತ್ತು ಹಲವಾರು ನಮ್ಮೆಲ್ಲ ಮುಖಂಡರುಗಳು ಇವತ್ತು ಬಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಇವತ್ತು ಬಸ್ಸನ್ನು ಚಾಲನೆ ಸಹ ನಮ್ಮ ಶಾಸಕರು ಕೊಟ್ಟಿದ್ದಾರೆ. ಇನ್ನೂ ಸಹ ಮಂಡ್ಯ ಕಡೆಗೆ ನಮಗೂ ನಮ್ಮ ಹಲವಾರು ಜನ ಇರೋದ್ರಿಂದ ನಮ್ಮ ಮಂಡ್ಯ ಕಡೆಗೂ ಒಂದು ಬಸ್ಸನ್ನು ಮಾಡಿಕೊಡಿ ಅಂತ ಅಂದ್ಬಿಟ್ಟು ಬೇಡಿಕೆ ಇಟ್ಟಿದ್ದಾರೆ. ಅದನ್ನು ಸಹ ಮುಂದಿನ ದಿನದಲ್ಲಿ ನಮ್ಮ ಶಾಸಕರು ನೇತೃತ್ವದಲ್ಲಿ ಖಂಡಿತವಾಗ್ಲೂ ಅದನ್ನು ನೆರವೇರಿಸ್ಕೊಡ್ತಾರೆ. ಇವತ್ತು ನಮ್ಮೆಲ್ಲ ಮುಖಂಡರು ಸಹ ನಾಗಮಂಗಲಕ್ಕೆ ಹೋಗುವಂಥ ಒಂದು ಬಸ್ನಲ್ಲಿ ಹೋಗುವಂಥ ಕಾರ್ಯಕ್ರಮವನ್ನು ಸಹ ಇಟ್ಕೊಂಡಿದ್ದಾರೆ. ಇಲ್ಲಿರುವಂಥ ನಾಗರಿಕರಿಗೂ ಅಂತೂ ಸಾಕಷ್ಟು ಸಂಖ್ಯೆಯಲ್ಲಿ ಅನುಕೂಲ ಅಂತೂ ಆಗ್ತಾ ಇದೆ.
ಸೊ ಈ ವಿಚಾರವಾಗಿ KSRTC ಅಧಿಕಾರಿಗಳಿಗೆ ಈ ಲಾಭ ನಷ್ಟದ ವಿಚಾರ ಬಂದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಪ್ರತಿನಿತ್ಯ ಸಾರಿಗೆ ವ್ಯವಸ್ಥೆ
ಇಲ್ಲ, ಇಲ್ಲಿ ಈಗಾಗಲೇ ಗೊತ್ತಿದೆ, ಹೆಣ್ಮಕ್ಳಿಗೆ ಫ್ರೀ ಯೋಜನೆಗಳನ್ನ ಮಾಡಿ ಸಾರಿಗೆ ಇಲಾಖೆ ನಷ್ಟದಲ್ಲೇ ಇರುವುದರಿಂದ ನಮ್ಮ ಮುಖಂಡರುಗಳಿಗೆ ನಮ್ಮ ಶಾಸಕರು ಒಂದು ಕರೆಯನ್ನು ಕೊಟ್ಟಿದ್ದಾರೆ, ಈಗ ಬಸ್ಸನ್ನು ಯೂಸ್ ಮಾಡುವಂಥ ಕೆಲಸವನ್ನು ಮಾಡಿ. ಮತ್ತು ಈಗ ಅಲ್ಲೆಲ್ಲ ಓನ್ ವೆಹಿಕಲಲ್ಲಿ ಹೋಗೋದಕ್ಕಿಂತನೂ ಬಸ್ಸಲ್ಲಿ ಹೋಗಿ ಬನ್ನಿ ಊರಿಗೆ. ಹೋಗೋದು ಮೂರ್ನಾಲ್ಕು ಕಡೆ ಬಂದು ಬರ್ತಾ ಇದೆ. ಬೆಳಗ್ಗೆ ಒಂದ್ಸಲಿ, ಮಧ್ಯಾಹ್ನ ಒಂದ್ಸಲಿ, ಮತ್ತು ಸಾಯಂಕಾಲ ಒಂದ್ಸಲಿ ಹೋಗುವಂಥ ಬಸ್ಸನ್ನು ಸಹ ವ್ಯವಸ್ಥೆ ಮಾಡಿರೋದ್ರಿಂದ ಖಂಡಿತವಾಗ್ಲೂ ಇದಕ್ಕೆ ಇದು ನಾಗಮಂಗಲಕ್ಕೆ ಹೋಗೋ ಬಸ್ಸನ್ನು ಖಂಡಿತವಾಗ್ಲೂ ನಷ್ಟ ಆಗೋದಿಲ್ಲ. ಯಾಕೆಂದರೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರಚಾರನೂ ಸಹ ನಮ್ಮ ಮುಖಂಡರುಗಳು ಕೊಡ್ತಾ ಇದ್ದಾರೆ. ಎಲ್ಲೆಲ್ಲಿ ನಾಗಮಂಗಲದವ್ರು ಇರ್ತಾರೆ ಅವ್ರವ್ರಿಗೆ ಸರ್ಕಲ್ಗೆ ಮೆಸೇಜ್ ಪಾಸ್ ಮಾಡುವಂಥ ಕೆಲಸನೂ ಸಹ ಮಾಡ್ತಾ ಇದ್ದಾರೆ. ಹಂಗಾಗಿ ಲಾಸ್ ಅಂತೂ ಈಗ ನಾಗಮಂಗಲಕ್ಕೆ ಹೋಗೋ ಬಸ್ ಲಾಸ್ ಅಂತೂ ಆಗಲ್ಲ ಅಂತ ನಾನು ಅಂದ್ಕೊಂಡಿರ್ತೀನಿ.
ಮೇಡಮ್, BBMP election ಹತ್ರ ಬರ್ತಿದೆ. ಈ ಒಂದು ಅಂದ್ರೆ ಕೆಲಸಗಳು ಕೈ ಹಿಡಿಯುತ್ತೆ ಅಂತೀರಾ ಮುಂದಿನ ನಿಮ್ಮ ಅಭ್ಯರ್ಥಿಗಳಿಗೆ ಅಥವಾ ನಿಮ್ಮ ಪಕ್ಷಕ್ಕೆ?
ಖಂಡಿತವಾಗ್ಲೂ ಇಲ್ಲೇ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂಥ 7 ವಾರ್ಡ್ ಈಗೇನಿದೆ, ಮುಂದಿನದೆಲ್ಲ 10 ಆಗ್ಬೋದು, 11 ಆಗ್ಬೋದು. ಪ್ರತಿಯೊಂದು ವಾರ್ಡ್ನಲ್ಲೂ ಸಹ ನಮ್ಮ ಮುಖಂಡರು ನಮ್ಮ ಶಾಸಕರ ಕೆಲಸವನ್ನ ಪ್ರತಿನಿತ್ಯ ನಮ್ಮ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸಹ ನಮ್ಮ ಪರವಾಗಿದ್ದಾರೆ. ಶಾಸಕರ ಕೆಲಸವನ್ನ ಪ್ರತಿಯೊಬ್ಬರೂ ಏನೂ ಗೊತ್ತಿಲ್ಲದವರು ಸಹ ಕೆಲಸವನ್ನ ಒಪ್ಕೊಂಡಿದ್ದಾರೆ. ಹಾಗಾಗಿ ಎಲೆಕ್ಷನ್ ಏನು ನಮಗೇನು ತೊಂದರೆ ಆಗಲ್ಲ.